ಸಿಎಂ ಬದಲಾವಣೆ ವಿಚಾರ ಅಪ್ರಸ್ತುತ, ಮಾರ್ಕ್ಸ್ ಕೊಡುವವರೇ ಸುಮ್ಮನೆ ಇದ್ದಾರೆ, ನಾವು ನೀವು ಚರ್ಚೆ ಮಾಡಿದ್ರೆ ಅದು ಮೌಲ್ಯಯುತವಲ್ಲ, ಎಲ್ಲ ಅಪ್ರಸ್ತುತ ಎಂದು ಸಚಿವ ಪ್ರಿಯಾಂಕ ಖರ್ಗೆ ಹೇಳಿದ್ದಾರೆ. ಹೌದು, ಹುಬ್ಬಳ್ಳಿ ನಗರದ ವಿಮಾನ ನಿಲ್ದಾಣದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸಿಎಂ ಬದಲಾವಣೆ ಮಾಡುವ ಅಧಿಕಾರ ಇರುವ ಹೈಕಮಾಂಡ್ ಕೂಡ ಈ ಬಗ್ಗೆ ಮಾತನಾಡ್ತಿಲ್ಲ. ಇನ್ನು ಮಲ್ಲಿಕಾರ್ಜುನ ಖರ್ಗೆ, ಸುರ್ಜೇವಾಲಾ, ಸಿಎಂ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಕೂಡ ಈ ಬಗ್ಗೆ ಮಾತನಾಡಿಲ್ಲ. ಇನ್ನು ನಾವು ನೀವು ಮಾತನಾಡೋದು ಅಪ್ರಸ್ತುತವಾಗಿದೆ. ಇನ್ನು ಸುರ್ಜೇವಾಲಾ ಸಭೆಯ ಕುರಿತು ಮಾತನಾಡಿದ ಅವರು, ಸಭೆಯಲ್ಲಿ ಸರ್ಕಾರದ ಯೋಜನೆ ರಾಜ್ಯದ ಜನರಿಗೆ ತಲುಪಿಸುವ ಕಾರ್ಯ ಆಗಬೇಕು. ನಮ್ಮ ಭರವಸೆ ಈಡೇರಿಸುವ ಜೊತೆಗೆ ಜನರಿಗೆ ಸರ್ಕಾರದ ಯೋಜನೆ ಲಾಭ ತಲುಪಿಸುವ ಕಾರ್ಯ ಆಗಬೇಕು ಎಂದು ಹೇಳಿದ್ರು. ಇನ್ನು ಸಿಎಂ ಬದಲಾವಣೆ, ಪವರ್ ಶೇರಿಂಗ್ ವಿಚಾರ ಅಪ್ರಸ್ತುತ ಎಂದು ಹೇಳಿದ್ರು. ಜೊತೆಗೆ ಕೆಪಿಸಿಸಿ ಅಧ್ಯಕ್ಷ ಪಟ್ಟ ಬದಲಾವಣೆ ವಿಚಾರ ಕುರಿತು ಮಾಧ್ಯಮದ ಪ್ರಶ್ನೆಗೆ ಪ್ರತಿಕ್ರಿಯಿಸಿರುವ ಅವರು, ಈ ಬಗ್ಗೆ ಯಾವುದೇ ಚರ್ಚೆಗಳು ನಡೆದಿಲ್ಲ, ಎಲ್ಲವೂ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುತ್ತೆ, ಯಾವುದೇ ಕುರ್ಚಿ ಯಾರಿಗೂ ಶಾಶ್ವತವಲ್ಲ, ಹೀಗಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಈ ಬಗ್ಗೆ ಯಾವುದೇ ಚರ್ಚೆಗಳು ನಡೆದಿಲ್ಲ ಎಂದರು.
ನಮ್ಮ ಗದಗ್ನಲ್ಲಿ ನಮ್ಮ ಪಕ್ಷದ ಒಂದು ಕಾರ್ಯಕ್ರಮ ಇದೆ.
ಪಾಟೀಲ್.
ನಮ್ಮ ಯೂತ್ ಕಾಂಗ್ರೆಸ್ ಎಲ್ಲ ನಮ್ಮ ಯುವ ನಾಯಕರ ಒಂದು ಪದಗ್ರಹಣ ಇದೆ. ಆದ್ದರಿಂದ ಇವತ್ತು ನಮ್ಮ ಗದಗಿಗೆ ಹೋಗಿ ಅಲ್ಲಿಂದ ಸ್ವಲ್ಪ ಧಾರವಾಡಿಂದ ರಿವ್ಯೂಗಳು ನೋಡ್ಕೊಂಡು ಮತ್ತು ಗ್ರಾಮೀಣ ಯೂನಿವರ್ಸಿಟಿ ಏನಿದೆ ಅದನ್ನು ಒಂದು ಸ್ವಲ್ಪ ವೀಕ್ಷಣೆ ಮಾಡಿ ಬರ್ತೇವೆ ಅಷ್ಟೆ.
ಸರ್, ಈಗ ಸುರ್ಜೇವಾಲಾರ್ ಬಂದ ನಂತರ ಸಿಎಂ ಬದಲಾವಣೆ ವಿಚಾರ ಮತ್ತು ಇನ್ನೂ ಮುನ್ನೆಲೆಗೆ ಬರ್ತದೆ. ಕೆಲವರು ಇನ್ನೂ ಚರ್ಚೆನೇ ಮಾಡ್ತಾ ಇದ್ದಾರೆ ಅಂತ.
ಇಲ್ಲ, ಯಾರು ಚರ್ಚೆ ಮಾಡ್ತಾ ಇದ್ದಾರೆ ಮುಖ್ಯ ಅಲ್ಲ. ಖರ್ಗೆ ಸಾಹೇಬ್ರು ಚರ್ಚೆ ಮಾಡ್ತಾ ಇದ್ದಾರಾ, ಸಿದ್ದರಾಮಯ್ಯ ಅವ್ರು ಚರ್ಚೆ ಮಾಡ್ತಾ ಇದ್ದಾರಾ, DK Shivakumar ಅವ್ರು ಚರ್ಚೆ ಮಾಡ್ತಾ ಇದ್ದಾರಾ, ರಣದೀಪ್ ಸಿಂಗ್ ಸುರ್ಜೇವಾಲಾ ಅವ್ರು ಚರ್ಚೆ ಮಾಡ್ತಾ ಇದ್ದಾರಾ? ಇವ್ರು ಯಾರು ಚರ್ಚೆ ಮಾಡ್ತಾ ಇಲ್ಲ. ನಾನು ಚರ್ಚೆ ಮಾಡೋದಿರ್ಬೋದು, ನೀವು ಚರ್ಚೆ ಮಾಡೋದಿರ್ಬೋದು, ಅಪ್ರಸ್ತುತ. ಈಗ ಬದಲಾವಣೆ ಮಾಡೋರು ಹೈಕಮಾಂಡು, ಮಾಡಿಸ್ಕೊಳೋರು ಇಬ್ಬರು ಮೂರು ಜನ ನಾಯಕರು, ಮಾಡೋರು ಮಾತಾಡ್ತಾ ಇಲ್ಲ, ಮಾಡಿಸ್ಕೊಳೋರು ಮಾತಾಡ್ತಾ ಇಲ್ಲ. ಸೊ ಇದು ಚರ್ಚೆ ನೀವು ಏನೇ ಮಾಡಿದ್ರೂ ಕೂಡ ಮಾಧ್ಯಮದಲ್ಲಿ ಮಾತಾಡೋದ್ರಿಂದ ಪಕ್ಷದ ತೀರ್ಮಾನಗಳಾಗುತ್ತೆ ಅಂದರೆ ಅದು ಜನರ ಭ್ರಮೆ. ಅದು
ಅಂದರೆ ನಿಮ್ಮ ಸಚಿವರಿಗೆ ಏನು ಬೆಲೆನೇ ಇಲ್ವಾ ಅಂತ ಮಾತಿಗೆ?
ಬೆಲೆ ಅಲ್ಲ, ಬೆಲೆ ಇದೆ. ಎಲ್ಲಿ ಮಾತಾಡಬೇಕು, ಯಾರ ಮುಂದೆ ಮಾತಾಡಬೇಕು, ಆವಾಗ ನೀವು ಮಾತಾಡಿದ್ರೆ ಸಚಿವರಿಗೂ ಬೆಲೆ ಇದೆ, ಶಾಸಕರ ಮಾತಿಗೂ ಬೆಲೆ ಇದೆ, ಜನರ ಮಾತಿಗೂ ಬೆಲೆ ಇದೆ.
ಯಾವುದು ಬದಲಾವಣೆ ಅನ್ನೋ ವಿಚಾರ ಇಲ್ಲ ಅಂದರೆ?
ಈಗ PCC ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳು ಮೊನ್ನೆ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, CM ಕುರ್ಚಿ ಖಾಲಿ ಇಲ್ಲ ಅಂತ ಹೇಳಿದ್ದಾರೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ಭಾಳ ಸ್ಪಷ್ಟವಾಗಿ ನಾಯಕತ್ವದ ಬದಲಾವಣೆ ಬಗ್ಗೆ ಚರ್ಚೆ ಆಗಿಲ್ಲ ಅಂತ ಹೇಳಿದ್ದಾರೆ. ಖರ್ಗೆ ಸಾಹೇಬರು ಕೂಡ ಭಾಳ ಸ್ಪಷ್ಟವಾಗಿ ಎಲ್ಲರ ಜವಾಬ್ದಾರಿ ಅವ್ರವ್ರಿಗೆ ಕೊಟ್ಟಿದ್ದೀವಿ, ಅದನ್ನು ಸರಿಯಾಗಿ ನಿರ್ವಹಿಸಿ ಜನರಿಗೆ ನಮ್ಮ ಯೋಜನೆಗಳು ತಲುಪಿಸ್ಬೇಕು ಅಂತ ಹೇಳಿದ್ದಾರೆ. ಇದಕ್ಕಿಂತ ಹೆಚ್ಚು ಯಾರು ಹೇಳಬೇಕು? ಇದ್ರನ್ನ ಮೀರಿ ಇನ್ಯಾರು ಹೇಳ್ಬೇಕು ಹೇಳಿ? ಅದರಿಂದ ಇವೆಲ್ಲ ಅಪ್ರಸ್ತುತ ಮಾತುಗಳು. ಜನರು ನಮಗೆ ಆಶೀರ್ವಾದ ಮಾಡಿದ್ದಾರೆ. ನಾವು ನಮ್ಮ ಏನು ಮ್ಯಾನಿಫೆಸ್ಟೋನಲ್ಲಿ ನಾವು ಹೇಳಿದ್ದೇವೆ ಜನರಿಗೆ, ಅದನ್ನು ತಲುಪಿಸೋದು ನಮ್ಮ ಜವಾಬ್ದಾರಿ ಅಷ್ಟೇ.
ಸರ್, ಈಗ KPCC ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ
ಯಾರು ಹೇಳಿದ್ರು ಇದು? ಮತ್ತೆ
ಸಾಕಷ್ಟು ಪಟ್ಟು ಹಿಡಿದಾರೆ. ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ, ಕೆಲವರು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ದೂರು ಕೊಟ್ಟಿದ್ದಾರೆ.
ನೋಡಿ, ಭಾಳ ಯಾರು ದೂರ ಏನು ಕೊಟ್ಟಿಲ್ಲ, ಭಾಳ ಸ್ಪಷ್ಟವಾಗಿ KPCC ಅಧ್ಯಕ್ಷರು ಕೂಡ ಹೇಳಿದ್ದಾರೆ, ಇದು ಕುರ್ಚಿ ಯಾರಿಗೂ ಕಾಯಂ ಇಲ್ಲ ಸರ್, ಹೈಕಮಾಂಡ್ ಯಾವಾಗ ಡಿಸಿಷನ್ ತಗೋತಾರೆ ಅವಾಗ ನಾವು ಒಪ್ತೀವಿ ಅಂತ ಹೇಳಿದಾರಲ್ಲ. ನಿನ್ನೆ ಸಿದ್ದರಾಮಯ್ಯ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಅಲ್ಟಿಮೇಟ್ ಡಿಸಿಷನ್ is high commands. ಎಲ್ಲರೂ ಹೈಕಮಾಂಡ್ ಏನು ಹೇಳ್ತಾರೆ ಕೇಳಲೇಬೇಕಾಗುತ್ತೆ ಅಂತ ಎಲ್ಲರೂ ಒಪ್ಕೊಂಡಿದ್ದಾರೆ. ಸಮಯ ಬಂದಾಗ ಎಲ್ಲದಕ್ಕೂ ನಿರ್ಧಾರ ತಗೋತಾರೆ.
ಸರ್, ರಾಜ್ಯದ ನಾಯಕರು ಭಾಳ ವೀಕ್ ಆಗಿದ್ದಾರೆ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಹಾಕಾಗ್ಲಿಲ್ಲ, ಅವಕಾಶ ಕೊಡಲಿಲ್ಲ ಅಂತ.
ವೀಕ್ ಪ್ರಶ್ನೆ ಏನಿದೆ ನೋಡಿ, ಸಂದರ್ಭನೂ ಇರಬೇಕಲ್ಲ, ಸನ್ನಿವೇಶಗಳು ಇರ್ತದೆ. ಈಗ ರಾಹುಲ್ ಗಾಂಧಿ ಅವರು ನಿನ್ನೆ ಮೊನ್ನೆ ಎಲ್ಲ ಬಿಹಾರದ ಚುನಾವಣೆ ಬಗ್ಗೆ, ಸೀಟ್ ಶೇರಿಂಗ್ ಬಗ್ಗೆ ಮತ್ತು ಬೇರೆ ವಿಚಾರಗಳ ಬಗ್ಗೆ ಚರ್ಚೆನಲ್ಲಿದ್ದರು. ಈಗ ಹೋದಾಗೆಲ್ಲಾನು ಇದು ಸಿಗಬೇಕು ಅಂತಲೇ ಏನಿಲ್ಲ ಅಲ್ಲ. ಈ ಖರ್ಗೆ ಸಾಹೇಬ್ರಿಗೆ ಭೇಟಿಯಾಗಿದ್ರೆ AICC ಅಧ್ಯಕ್ಷರವರೇ. ಈಗ ನಿನ್ನೆ ಬಹುಶಃ ಅವರಿಗೆ ಅವರ ಇಬ್ಬರದ್ದು ಟೈಮ್ ಸಿಗದೇ ಇರ್ಬೋದು. ಅವರು ಕೂಡ ರಾಷ್ಟ್ರದ ನಾಯಕರಲ್ವ.
DK Shivakumar ಇನ್ನೂ ವೇದಿಕೆಯಲ್ಲಿ ಹೇಳ್ತಾರೆ, ಕುರ್ಚಿ ಬಗ್ಗೆ ಸಾಕಷ್ಟು ಅಸಮಾಧಾನ, ಇಂಡೈರೆಕ್ಟ್ ಆಗಿ ಅವರು ತಮ್ಮ ಸಿಎಂ ಸ್ಥಾನದ ಬಗ್ಗೆ ಕಣ್ಣಿಟ್ಟು ಮಾತಾಡ್ತಾರೆ.
ಇಲ್ಲ, ಡೈರೆಕ್ಟಾಗಿ ಏನಾದರೂ ಇದ್ರೆ ನಾವು ಅದಕ್ಕೆ ಪ್ರತಿಕ್ರಿಯೆ ಕೊಡ್ಬೋದು. ಅವ್ರು ಹೇಳಿದಕ್ಕೆ ನಾನೇನೋ ಊಹಿಸಿರ್ಬೋದು, ನೀವೇನೋ ಕಲ್ಪಿಸಿರ್ಬೋದು, ಅದಕ್ಕೆ ನಾವು ಹೆಂಗೆ ರಿಯಾಕ್ಷನ್ ಕೊಡಕ್ತೇವೆ? ಇಂಡೈರೆಕ್ಟಾಗಿ ಹಿಂಗೆ ಹೇಳಿದ್ರು ಅಂತಲ್ಲ, ಡೈರೆಕ್ಟಾಗಿ ಏನು ಹೇಳ್ತಾರೆ ಅದಕ್ಕೆ ಪ್ರಯತ್ನ ಮಾಡ್ಬೋದು ನಾವು. Okay, thank you.